Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಈ ವ್ಲಾಗ್ ಬಂದು ಭಾನುವಾರದ್ದು. ಇನ್ನು ಶನಿವಾರ ಚಿಕ್ಕಮ್ಮರದೆಲ್ಲ ಮನೆ ಡೀಪ್ ಕ್ಲೀನ್ ಮಾಡಿದ್ವಿ. ಇನ್ನು ಸೋಮವಾರ ನಾಗರ ಪಂಚಮಿ ಇದೆ ಅಂತ ಹೇಳಿಬಿಟ್ಟು ಇವತ್ತು ಬಂದು ಭಾನುವಾರ. ಇವತ್ತು ನಾನು ಕೂಡ ನಾನಿರೋ ಮನೇನ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಕೆಲಸ ಮಾಡಲಿ, ದೇವ್ರ ವಿಷಯ ಬಂದಮೇಲೆ ಎಲ್ಲ ಕೂಡ ಕರೆಕ್ಟಾಗಿ ಮಾಡಬೇಕು, ಕಟ್ಟುನಿಟ್ಟಾಗಿ ಮಾಡಬೇಕು. ಬಿಡು, ಇದಿನ್ನೇನು ಚಿಕ್ಕದು, ಇನ್ನೇನು ತೊಳೆಯೋಣ, ಇದ್ದರೆ ಇರಲಿ ಅನ್ನೋ ಮಾತೇ ಇಲ್ಲ. ಮಕ್ಕಳಿರೋ ಮನೇಲಂತೂ ಕಂಪಲ್ಸರಿ ಪ್ರತಿಯೊಂದು ಹಬ್ಬ ಆಗಲಿ ಏನೇ ಆಗಲಿ ಕೂಡ ಆಚರಿಸ್ಬೇಕು. ಇನ್ನು ಪೂಜೆ ವಿಧಾನ ಕೂಡ ಎಲ್ಲ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಬಂದರೆ ನಮಗೂ ಒಳ್ಳೆಯದು, ಮಕ್ಳಿಗೂ ಕೂಡ ಒಳ್ಳೆಯದು. ಇನ್ನು ಹೆಂಗಿದ್ರೂ ಕೂಡ ಸ್ವಲ್ಪ ಚಿಕ್ಕ ರೂಮೇ ಅಲ್ವಾ, ಬೇಗನೂ ಆಗುತ್ತೆ ಮತ್ತು ಸಾಮಾನು ಕೂಡ ಏನೂ ಜಾಸ್ತಿ ಇಲ್ಲ. ಇನ್ನು ಎಲ್ಲ ಕೂಡ ಮೂಟೆ ಕಟ್ಟಿ ಎತ್ತಿಟ್ಬಿಟ್ಟಿದ್ದೀವಿ. ಇನ್ನು ಅಟ್ಟದ ಮೇಲೆ ಅದಕ್ಕೋಸ್ಕರ ಸ್ವಲ್ಪನೇ ಇದ್ದಿದ್ದು, ಇನ್ನು ಬೇಗನೆ ಆಗುತ್ತೆ. ಇನ್ನೆಷ್ಟೊತ್ತು ಒಂದು 2 ಅವರಲ್ಲಿ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೋಬೋದಂತ ಹೇಳಿ ಇವಾಗ ಎಲ್ಲ ಕೂಡ ಡೀಪ್ ಕ್ಲೀನ್ ಮಾಡ್ಕೊಳೋದಕ್ಕೆ ಎಲ್ಲ ತೆಗಿತಾ ಇದ್ದೀನಿ. ಪ್ರತಿಯೊಂದು ಡಬ್ಬ ಆಗಲಿ ಮತ್ತು ಪಾತ್ರೆ, ತೊಳೆದಿರೋ ಪಾತ್ರೆ ಕೂಡ ತುಂಬ ಕ್ಲೀನಾಗಿದ್ದು, ಒಂಚೂರು ಕೂಡ ಇದಾಗಿರಲಿಲ್ಲ. ಆದರೂ ಕೂಡ ಎಲ್ಲ ಕೂಡ ತೊಳೆದು ಎಲ್ಲ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ತೆಗಿತಾ ಇದ್ದೀನಿ. ಇನ್ನು ಅಡುಗೆ ಬಂದು ಚಿಕ್ಕಮ್ಮ ನಾನು ಮುದ್ದೆ ಮತ್ತು ಬಜ್ಜಿ ಏನಾದರೂ ಮಾಡ್ತೀನಿ, ನೀನು ಕೆಲಸ ಮಾಡ್ಕೊ ಅಂತ ಹೇಳಿದರು. ಅಡುಗೆ ಕೆಲಸ ಇರಲಿಲ್ಲ. ಇನ್ನು ಬೆಳಗ್ಗೆ ಎದ್ದು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಬೆಳಗ್ಗೆನೇ ನಾನು ಸ್ಟಾರ್ಟ್ ಮಾಡ್ಕೊಂಡೆ ಕೆಲಸ. ಒಂದು 10 ಗಂಟೆ ಒಳಗಡೆನೆ ಎಲ್ಲ ಕೂಡ ಕ್ಲೀನ್ ಆಗಿತ್ತು. ಆಮೇಲೆ ಬಂದು ಇನ್ನು ನಿಧಾನಕ್ಕೆಲ್ಲ ಕೂಡ ಜೋಡಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅದಕ್ಕೆ ಇವಾಗೆಲ್ಲ ಕೂಡ ತೊಳೆಯೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ಎಲ್ಲರೂ ಕೂಡ ಅಷ್ಟೇ, ಪಂಚಮಿ ಹಬ್ಬ ಬಂದ್ರಂತೂ ಇನ್ನು ಫುಲ್ಲು ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಇನ್ನು ಅದಕ್ಕೋಸ್ಕರ ನಾನು ಬಂದು ಚಿಕ್ಕಮ್ಮರ ಮನೆ ಹತ್ರ ಎಲ್ಲ ತೊಳೆಯೋಣ ಅಂತೇಳ್ಬಿಟ್ಟು ಅಲ್ಲಿಗೆ ತೊಗೊಂಡೋದೆ ಪಾತ್ರೆ ಎಲ್ಲ. ಇಲ್ಲಿ ತೊಳೆಯೋಕ್ಕಾಗಲಿಲ್ಲ. ಇಲ್ಲಿ ನಮ್ಮ ಅತ್ತಿಗೆ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ರು. ಇನ್ನು ಅವ್ರ ಬಟ್ಟೆ ಎಲ್ಲ ಒಗಿತಾ ಇರ್ತಾರೆ, ಸುಮ್ಮನೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಅಲ್ಲಿ ಹೊಸ ಮನೆ ಹತ್ರ ತೊಗೊಂಡೋಗಿ ಆರಾಮ್ಸೆ ಕುತ್ಕೊಂಡು ಎಲ್ಲ ನೀಟಾಗಿ ತೊಳಿಬೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆಲ್ಲ ಶಿಫ್ಟ್ ಮಾಡಿದೆ. ಒಂದೊಂದೇ ತೊಗೊಂಡೋಗಿ ಎಲ್ಲ ಎತ್ತಿಟ್ಟು ಬಂದೆ. ಸ್ಟ್ಯಾಂಡ್ ಕೂಡ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸಾಕು, ಸ್ಟ್ಯಾಂಡ್ ತೆಗ್ದಿಟ್ರೆ ಅದನ್ನು ಸ್ವಲ್ಪ ಜಾಗ ಆಗುತ್ತೆ, ಅಲ್ಲಿ ಏನಾದರೂ ಇಡ್ಬೋದು ಅಂತ ಹೇಳಿ. ಇದು ಶೆಲ್ಪೇ ಇದಾವಲ್ವ, ಇದರಲ್ಲೇ ಸ್ವಲ್ಪ ಕಡಿಮೆ ಐಟಮ್ ಎಲ್ಲ ತೊಗೊಂಬಿಟ್ಟಿಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ನಾ ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ನಾನು ನೀಟಾಗಿ ಇಟ್ಕೊತಿರ್ತೀನಿ ಅವಾಗ ಅವಾಗೆಲ್ಲ ಕೂಡ. ವಾರಕ್ಕೊಂದ್ಸತಿ ಏನಿಲ್ಲ ಅಂದರೂ ಕೂಡ ಫುಲ್ಲು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅದಕ್ಕೋಸ್ಕರ ಅಷ್ಟೊಂದು ಧೂಳು ಇರಲಿಲ್ಲ, ಎಲ್ಲ ನೀಟಾಗೇ ಇತ್ತು. ಆದರೂ ಕೂಡ ಸ್ವಲ್ಪ ಅಂಟು ಮುಟ್ಟೆ ಎಲ್ಲ ಆಗಿರುತ್ತಲ್ಲ, ಮತ್ತು ನಾಗರ ಪಂಚಮಿ ಅಂದಮೇಲೆ ಸ್ವಲ್ಪ ಎಲ್ಲ ಕ್ಲೀನಾಗಿರಬೇಕು. ಅದಕ್ಕೋಸ್ಕರ ಇವಾಗೆಲ್ಲ ತೆಗಿತಾ ಇದ್ದೀನಿ. ಇನ್ನು ಪಾತ್ರೆಗಳೆಲ್ಲ ಕೂಡ ಒಂದರೊಳಕ್ಕೆ ಒಂದು ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ಸ್ಟೀಲ್ ಪಾತ್ರೆ, ಸಿಲ್ವರ್ ಪಾತ್ರೆ ಕೂಡ ಎಲ್ಲನೂ, ಇನ್ನು ಮಿಕ್ಕಿರೋ ಪಾತ್ರೆ ಮತ್ತು ಚಿಕ್ಕ ಚಿಕ್ಕ ಲೋಟಸ್ ಅವೆಲ್ಲ ಕೂಡ ಒಂದು ಚೀಲಕ್ಕೆಲ್ಲ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ. ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಇವನು ಕೂಡ ಎಲ್ಲ ಎತ್ತಿಡ್ತಾ ಇದ್ದೆ. ಇನ್ನು ಶೆಲ್ಫ್ ಇದೆ ಅಲ್ವಾ, ಇನ್ನು ಫುಲ್ಲು ಖಾಲಿ ಶೆಲ್ಫ್ ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂತೇಳ್ಬಿಟ್ಟು, ಇನ್ನು ಇಡ್ಸುತ್ತಲ್ವ ಜಾಗ, ಎಷ್ಟು ಬೇಕೋ ಅಷ್ಟು ಇಟ್ಕೊಳೋಣ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ಇಟ್ಕೊಂಡಿದ್ದೆ ಅಷ್ಟೇ.
ಏನು ನಾವು ಡೈಲಿ ಏನು ಯೂಸ್ ಮಾಡ್ತೀವೋ ಅಷ್ಟಿದ್ರೆ ಸಾಕು. ಸುಮ್ಮನೆ ಎಲ್ಲ ಕೂಡ ತುಂಬಿಕೊಂಡ್ರೆ ನಮಗೆ ಒಂಥರ ಅನಿಸ್ತಾ ಇರುತ್ತೆ ಈ ಥರ ಕ್ಲೀನ್ ಮಾಡಬೇಕಾದ್ರೆ. ಇಲ್ಲ ಎಲ್ಲಾದರೂ ಊರಿಗೆ ಹೋಗಿ ಒಂದು 15 ದಿನ 20 ದಿನ ಬಂದುಬಿಟ್ಟು ನೋಡಿದಾಗ ಅಪ್ಪ ನೋಡೋದಕ್ಕಾಗೋದಿಲ್ಲ ಮನೆ, ಆ ಫಜೀತಿ ಇರುತ್ತೆ. ಅದೆಲ್ಲ ರಿಸ್ಕ್ ಬೇಡ ಅಂತೇಳ್ಬಿಟ್ಟು ಇರೋದೇ ಸ್ವಲ್ಪ ಸ್ವಲ್ಪ ಇಟ್ಕೊಂಡು, ಅಂದರೆ ನಾನು ನಿನಗೆ ಎಷ್ಟು ಬೇಕಷ್ಟು ಇಟ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿರೋವೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ಎಲ್ಲ ತೆಗಿತಾ ಇದ್ದೀನಿ ನೋಡ್ಬೋದು. ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್ಸ್. ಇನ್ನು ಮಳೆ ಅಂತೂ ಇಲ್ಲೇ ಇಲ್ಲ, ಅಸಲು ಇಲ್ಲ ಮಳೆ. ಆಗಲೇ ಒಂದು ವಾರದಿಂದ ಮಳೆನೇ ಬರ್ತಾ ಇಲ್ಲ. ಸ್ವಲ್ಪ ಬಿಸಿಲು ಚೆನ್ನಾಗಿ ಕಾಯ್ತಾ ಇದೆ. ಆದರೂ ಕೂಡ ಸಂಜೆ ಆದರೆ ಸಾಕು ಒಂದು ಸ್ವಲ್ಪ ಚಳಿ ಥರ ಅನ್ನಿಸ್ತಾ ಇರುತ್ತೆ. ಇನ್ನು ಬೆಳಗಿನ ಜಾವ ಅಷ್ಟೇ ಒಂದು 8 ಗಂಟೆವರೆಗೂ ಸ್ವಲ್ಪ ಚಳಿ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು ಕೂಡ, ಆಗೋದಿಲ್ಲ ಚಳಿಗೆ ತಡ್ಕೊಳ್ಳೋದಕ್ಕೆ. ಇನ್ನು ಮಳೆ ಬಂದ್ರಂತೂ ಅಷ್ಟೇ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಇಲ್ಲಿ ಬಂದು ಇವಾಗೆಲ್ಲ ಇಲ್ಲಿಗೆ ಎತ್ಕೊಂಬಂದೆ, ಇಲ್ಲೇ ತೊಳೆದು ಬಿಡೋಣ ಅಂತೇಳ್ಬಿಟ್ಟು. ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಫ್ರೀಯಾಗಿ ತೊಳಿಬೋದು. ಮತ್ತು ನಿಧಾನ ಕುತ್ಕೊಂಡು ಕ್ಲೀನಾಗಿ ತೊಳೆದ್ಬಿಟ್ಟು ಇನ್ನು ಮಂಚ ಇಲ್ಲೇ ತೊಗೊಂಬಂದು ಎಲ್ಲ ಇಲ್ಲೇ ಹಾಕೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಇನ್ನು ಸಬೀನಾ ಪೌಡ್ರ್ ತರಿಸಿದ್ದೆ, ವಿಮ್ ಜೆಲ್ ತರ್ಸೋಣ ಅಂದ್ಕೊಂಡೆ. ವಿಮ್ ಜೆಲ್ ಒಂದು ಚಿಕ್ಕ ಪಾಪನ ಕಳಿಸಿದ್ದೆ, ಕೇಳೋದಕ್ಕೆ ಬರೋದಿಲ್ಲ ಅಂತೇಳ್ಬಿಟ್ಟು ಇನ್ನು ಸಬೀನಾ ಪುಡಿ ತೊಗೊಂಬ ಅಂತೇಳ್ಬಿಟ್ಟು ಕಳಿಸಿದ್ದೆ. ಕರೆಕ್ಟಾಗಿ ತೊಗೊಂಬಂದಿದ್ದ. ಸರಿ ಬೇಡ ಅಂತ ಹೇಳ್ಬಿಟ್ಟು ಅದರಲ್ಲೇ ತೊಳಿತಾ ಇದ್ದೀನಿ. ಸಬೀನಾ ಪೌಡ್ರ್ ಹಾಕಿ ತೊಳೆದ್ರು ಕೂಡ ಪಾತ್ರೆ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ವಿಮ್ ಜೆಲ್ ಹಾಕಿ ತೊಳೆದ್ರು ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದಾದ್ರೂ ಯೂಸ್ ಮಾಡ್ಬೋದು, ಅದರಲ್ಲಿ ಏನೇನಿಲ್ಲ. ಇನ್ನು ಅದಕ್ಕೋಸ್ಕರ ಇನ್ನು ಸಬೀನಾ ಪೌಡ್ರ್ ತರಿಸ್ದೆ. ಇನ್ನು ಡ್ರಮ್ಮಲ್ಲಿ ಕೂಡ ನೀರು ಮಸ್ತ್ ಇದ್ವು ಇಲ್ಲೇ, ಅದಕ್ಕೆ ಇಲ್ಲೇ ಕುತ್ಕೊಂಡು ತೊಳೆಯೋಣ ಅಂತೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದೀನಿ. ಇನ್ನು ಅಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ಧೂಳು ಜಾಡೆಲ್ಲ ತೆಗೆದ್ಬಿಟ್ಟು ಇನ್ನು ಕಸ ಎಲ್ಲ ಗುಡಿಸಿ ನೀಟಾಗಿ ಇನ್ನು ಮನೆಯೆಲ್ಲ ಫುಲ್ಲು ಸರ್ಪು ಮತ್ತು ಬ್ರಷ್ ಎಲ್ಲ ಹಾಕಿ ಶೆಲ್ಫ್ ಎಲ್ಲ ಉಜ್ಜಿ ಮತ್ತು ಮನೆಯೆಲ್ಲ ನೀಟಾಗಿ ಉಜ್ಜಿ ತೊಳೆದು ಕ್ಲೀನ್ ಮಾಡಿ ಇನ್ನು ಡಬ್ಬ ಎಲ್ಲ ಇದ್ವಲ್ವ, ಆ ಡಬ್ಬ ಎಲ್ಲ ಒರೆಸ್ಬಿಟ್ಟು ಇನ್ನು ಲಾಸ್ಟಲ್ಲಿ ಇದನ್ನು ತೊಳೆಯೋಣ ಅಂತೇಳ್ಬಿಟ್ಟು ಬಂದೆ. ಅದರಲ್ಲೇ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಕ್ಲೀನ್ ಮಾಡಿರೋದೆಲ್ಲ ಕೂಡ. ಟ್ರೈಪಾಡು ಒಡೆದೋಗ್ಬಿಡ್ತು. ಇಲ್ಲಿ ತೊಗೊಂಬಂದು ಇಲ್ಲಿ ಎತ್ತಿಟ್ಟಿದ್ದೆ. ಎತ್ತಿಟ್ಟರೆ ಅದು ಗಾಳಿಗೆ ಸ್ವಲ್ಪ ಇದು ಗಾಳಿ ಬಂದುಬಿಟ್ಟು ಮೇಲ್ಗಡೆ ಇದಿರುತ್ತಲ್ವ ಲೈಟರ್ಸು, ಅದು ಒಡೆದೋಗ್ಬಿಡ್ತು. ಇನ್ನು ಅದಕ್ಕೆ ಅದು ನಿಂತ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ ಸ್ಟ್ಯಾಂಡು. ಅದಕ್ಕೋಸ್ಕರ ಅಲ್ಲಿ ಏನೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದು ಸ್ವಲ್ಪ ಸೆಟ್ ಮಾಡಿದೆ ತೊಗೊಂಬಂದು. ಇಲ್ಲಿ ಮರಳು ಇದೆ ಅಲ್ವಾ, ಮರಳ ಮೇಲೆ ಹಂಗೆ ನೀಟಾಗಿ ನಿಲ್ಲಿಸ್ಬಿಟ್ಟು ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲಾಂದರೆ ಕಂಪ್ಲೀಟಾಗಿ ಫುಲ್ ವೀಡಿಯೋನು ಮಾಡ್ಬೋದಾಗಿತ್ತು. ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕವೆಲ್ಲ ಕೂಡ ತೊಳೆದ್ಬಿಟ್ಟು ಇವಾಗ ಈ ಮಂಚದ ಮೇಲೆ ಎಲ್ಲ ಇದಾಗ್ತಾಯಿದ್ದೀನಿ. ನಾವು ಎಲ್ಲ ಜೋಡಿಸ್ಕೊಳೋಷ್ಟೊತ್ತಿಗೆ ಸ್ವಲ್ಪ ಎಲ್ಲ ನೀಟಾಗಿ ಡ್ರೈ ಆಗಿರುತ್ತೆ. ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿತ್ತು. ಆಗಲೇ ಬರ್ತಾ ಬರ್ತಾ ಸಖತ್ತು ಬಿಸಿಲು ಬಂದುಬಿಡ್ತು. ಇನ್ನು ಅದಕ್ಕೋಸ್ಕರ ಇವಾಗೆಲ್ಲ ಇಲ್ಲಿ ಇಡ್ತಾಯಿದ್ದೀನಿ. ಮನೇಲಿ ಏನೇನು ಯೂಸ್ ಮಾಡ್ತೀವೋ ಅವೆಲ್ಲ ತೊಗೊಂಬಂದು ತೊಳೆದು ತೊಳೆದು ಚಿಕ್ಕ ಪುಟ್ಟ ಐಟಮ್ ಎಲ್ಲ ಕೂಡ ಇಲ್ಲಿ ನೀಟಾಗಿ ಇದು ಮಾಡ್ಕೊತಾ ಇದ್ದೀನಿ, ಜೋಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ತೊಗೊಂಡೋಗೋಣ ಅಂತ ಹೇಳಿ.
ಮತ್ತು ಇನ್ನು ಮಿಕ್ಕಿರೋ ಪಾತ್ರೆಗಳು ಕೂಡ, ಹೊಸ ಹೊಸ ಪಾತ್ರೆಗಳು ಕೂಡ ಎಲ್ಲ ತೊಳೆದು ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಟ್ರೈಪೋಡ್ ಬಿದ್ದುಬಿಡ್ತು ಕೆಳಗೆ, ಎರಡನೇ ಸರಿ ಬಿತ್ತು ಇದು. ಅದು ಫುಲ್ಲು ಹೋಗ್ಬಿಡ್ತು ಗ್ಲಾಸ್ ಎಲ್ಲ. ಇನ್ನು ಅಷ್ಟರಲ್ಲೇ ಇನ್ನು ಅರ್ಧಕ್ಕೆ ಬಿಟ್ಬಿಟ್ಟೆ ನಾನು. ಪಾತ್ರೆ ಎಲ್ಲ ಇದ್ದು, ಇನ್ನು ಮಸಾಲೆ ಐಟಮ್ ಬಂದಿತ್ತು. ಮಸಾಲೆ ಐಟಮ್ ಅಂತೂ ಇರಲೇ ಇಲ್ಲ ಮನೆಯಲ್ಲಿ, ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಏನಾದರೂ ಹಿಂಗೆ ಪಲಾವು, ಟೊಮೊಟೊ ಬಾತ್ ಏನಾದರೂ ಮಾಡಬೇಕಾದ್ರೆ ಅಸಲಿ ಇರಲಿಲ್ಲ ಪಲಾವ್ ಎಲ್ಲ, ಅದೆಲ್ಲ ಪ್ರತಿಯೊಂದು ಕೂಡ ಖಾಲಿಯಾಗಿತ್ತು. ಸುಮಾರು ದಿನ ಆಗಿತ್ತು ನಾನೆಲ್ಲ ಐಟಮ್ ತೊಗೊಂಡು, ಫುಲ್ಲು ಖಾಲಿಯಾಗಿತ್ತು. ಅದಕ್ಕೋಸ್ಕರ ಇನ್ನು ಹಬ್ಬ ಬೇರೆ ಬಂದಿದೆ ಅಲ್ವಾ, ತೊಗೊಳೋಣ ಅಂತೇಳ್ಬಿಟ್ಟು 10 ರೂಪಾಯಿ ಪಾಕೆಟೆ ನಾನು ತೊಗೊಳ್ಳೋದು. ಲೂಸು ತೊಗೋಬೋದು, ಲೂಸ್ ಅಂದರೆ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. 10 ರೂಪಾಯಿದಂದ್ರೂ ಕೂಡ ಸ್ವಲ್ಪನೇ ಇರುತ್ತೆ, ಆದರೂ ಸಾಕಾಗುತ್ತೆ. ಏನು ಒಂದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಇನ್ನು ಏನೇನು ಬೇಕೋ ಐಟಮ್ ಎಲ್ಲ ಕೂಡ ತೊಗೊಂಡು ಬಂದೆ. ತೊಗೊಂಡು ಅಲ್ಲಿ ಮನೆ ಹತ್ರ ಇಟ್ಟು ಮತ್ತೆ ಬಂದುಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದು ಈ ಥರ ಎಲ್ಲ ಒಂದು ಮಂಚದ ಮೇಲೆ ದೊಡ್ಡ ದೊಡ್ಡ ಪಾತ್ರೆಗಳು, ಮತ್ತು ಆ ಕಡೆ ಚಿಕ್ಕ ಇನ್ನೊಂದು ಮಂಚದ ಮೇಲೆ ಚಿಕ್ಕ ಪುಟ್ಟ ಎಲ್ಲ ಕೂಡ ತೊಳೆದ್ಬಿಟ್ಟು ಎಲ್ಲ ಹಾಕಿದ್ದೆ. ಆಮೇಲೆ ಈ ಕಡೆ ಚಿಕ್ಕಪ್ಪ ಚಿಕ್ಕಮ್ಮ ಬಂದು ಗುಜ್ರಿ ಐಟಮ್ ಎಲ್ಲ ಕೂಡ, ಗುಜ್ರಿ ಅವ್ರು ಬಂದಿದ್ದರು, ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ತೊಗೊತಾ ಇದ್ದಾರೆ. ತುಂಬ ಐಟಮ್ ಇತ್ತು, ಎಲ್ಲ ಹಳೇದು ಪಾತ್ರೆಗಳು, ಕೆಬ್ಬಣ ಮತ್ತು ಪ್ಲಾಸ್ಟಿಕ್ ಅದೆಲ್ಲ ತುಂಬ ಇತ್ತು. ಇಲ್ಲೆಲ್ಲ ಚೀಲಕ್ಕೆ ಹಾಕ್ಬಿಟ್ಟು ಎಲ್ಲ ಕಟ್ಟಿ ಇಟ್ಬಿಟ್ಟಿದ್ರು. ಅದಕ್ಕೆ ಸುಮ್ಮನೆ ಮನೆಯಲ್ಲಿ ಇರೋಷ್ಟು ವೇಸ್ಟು ಇದಾಗುತ್ತೆ ಅಂತ ಹೇಳಿ ಇನ್ನು ಅವರು ಕೂಡ ಎಲ್ಲ ತೊಗೊಂಡೋಗಿ ಇನ್ನು ಹಾಕಿ ಬಂದರು. ಇಲ್ಲಿ ನೋಡ್ಬೋದು, ಎಲ್ಲ ಕ್ಲೀನ್ ಆಯಿತು. ಇಷ್ಟೇ ಇರೋದು ಈ ಮನೆ, ಈ ರೂಮ್ ಚಿಕ್ಕ ರೂಮು, ಇದು ಅಂಗಡಿ ರೂಮು. ಫಸ್ಟಿಗೆ ನಾನು ಇಲ್ಲೇ ಅಂಗಡಿ ಇಟ್ಟಿದ್ದಲ್ವ, ಈ ರೂಮಲ್ಲೇ ನಾನು ಇವಾಗ ಸದ್ಯಕ್ಕೆ ಇರೋದು. ಇನ್ನು ನಾನು ಇರೋ ಇದರಲ್ಲಿ ಚಿಕ್ಕಮ್ಮರಿದ್ದಾರೆ. ಇಷ್ಟೇ, ತುಂಬ ಚಿಕ್ಕದಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ, ಆರಾಮ್ಸೆ ನೆಮ್ಮದಿಯಾಗಿರ್ಬೋದು ಇಂಥ ರೂಮ್ ಇದ್ದರೂ ಕೂಡ. ಶೆಲ್ಫ್ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಹಿಂಗೆ ಸ್ವಲ್ಪ ಒಂದು ವೀಡಿಯೋ ಮಾಡ್ಕೊಂಡು, ಇನ್ನು ಸ್ಟವ್ ಕೂಡ ಎಲ್ಲ ನೀಟ್ ಮಾಡಿದ್ದೆ. ಇವತ್ತೆಲ್ಲ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೆ. ಇನ್ನು ಇಷ್ಟು ತೊಗೊಂಡೆ ನನ್ನ ಐಟಮ್: ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸಾಸಿವೆ, ಸ್ಟಾರ್ ಹೂವು, ದ್ರಾಕ್ಷಿ, ಗೋಡಂಬಿ ಮತ್ತು ಹಪ್ಳ ಪಾಕೆಟ್ ಇರಲಿಲ್ಲ, ಹಪ್ಳ ಪಾಕೆಟು ಮತ್ತು ಸ್ವಲ್ಪ ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಅವೆಲ್ಲ ಕೂಡ ತೊಗೊಂಡೆ. ಏನು ಸರ್, ನಾಳೆ ಪಾಯಸ ಮಾಡಬೇಕಲ್ವ, ಅದಕ್ಕೋಸ್ಕರ ತೊಗೊಂಡೆ. ಇನ್ನು ಎಲ್ಲ ಕೂಡ ಈ ಥರ ಜೋಡಿಸ್ಕೊಂಡೆ. ಇನ್ನು ಇದು ಪಾತ್ರೆ ಸ್ಟ್ಯಾಂಡ್ ಇತ್ತಲ್ವ, ಪಾತ್ರೆ ಸ್ಟ್ಯಾಂಡ್ ಕೂಡ ಎತ್ತಿಟ್ಬಿಟ್ಟೆ, ಸಾಕಾಗುತ್ತೆ ಸುಮ್ಮನೆ. ಅಲ್ಲಿ ಪಾತ್ರೆ ಸ್ಟ್ಯಾಂಡ್ ಇಡೋ ಹತ್ರ ನನ್ನ ಸೂಟ್ ಕೇಸು ಮತ್ತು ಏನಾದರೂ ಬಟ್ಟೆ ಅದೇನಾದರೂ ಇಡ್ಬೋದು ಅಂತ ಹೇಳಿಬಿಟ್ಟು ಇನ್ನು ಎಲ್ಲ ಕೂಡ ತೆಗ್ದಿಟ್ಬಿಟ್ಟೆ ಒಂದು ಸ್ಟ್ಯಾಂಡ್ ಸಮೇತ. ಇನ್ನು ಮಿಕ್ಕಿರೋವಿಷ್ಟು ಇನ್ನು ನೀರು ಕ್ಯಾನ್ ಒಳಗಡೆ ಇಟ್ಟಿರಲಿಲ್ಲ. ಇನ್ನು ಸ್ಟವ್ ಬಂದು ಈ ಕಡೆ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಡ್ಬಿಟ್ಟು ಕೆಳಗಡೆನೆ ಮಾಡ್ಬೋದು ಅಂತ ಹೇಳಿ ಇಷ್ಟು ಸ್ವಲ್ಪ ಇದ್ರಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇನ್ನು ಹಬ್ಬ ಆದಮೇಲೆ ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಇನ್ನು ಟೊಮೊಟೊ ಬಾಕ್ಸ್ ಇದ್ವು, ಆ ಬಾಕ್ಸ್ ಇಟ್ಬಿಟ್ಟು ಅದ್ರ ಮೇಲೆ ಸುಟ್ಕೇಸ್ ಅವೆಲ್ಲ ಎತ್ತಿಟ್ಟಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಇನ್ನು ಡಬ್ಬ ಎಲ್ಲ ನಾನು ಪಾತ್ರೆ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೆ ಮುಂಚೆ. ಇದು ಒಂದು ಇದ್ರ ಥರ ಇತ್ತು ಸ್ಟ್ಯಾಂಡ್, ಚಿಕ್ಕ ಸ್ಟ್ಯಾಂಡ್ ಥರ ಇತ್ತು, ಅದ್ರ ಮೇಲೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಸ್ವಲ್ಪ ಟೀ ಕುಡಿಯೋಣ ಅಂತೇಳ್ಬಿಟ್ಟು ಇನ್ನು ಟೀಗೆ ಇಟ್ಟಿದ್ದೀನಿ. ಇನ್ನು ಕೆಲಸ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಸುಸ್ತು ಥರ ಆಗಿತ್ತು. ಇನ್ನು ಅದೆಲ್ಲ ಡೀಪ್ ಕ್ಲೀನ್ ಮಾಡಿಬಿಟ್ಟು, ಆದರೂ ಕೂಡ ಏನೇ ಸುಸ್ತಾಗುತ್ತೆ ಅಂದರೂ ಕೂಡ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು.
ಅಟ್ಲೀಸ್ಟ್ ಮಕ್ಕಳಿಗೋಸ್ಕರನಾದರೂ ಮಾಡಲೇಬೇಕು. ನಾವು ಯಾವಾಗ ಮದುವೆ, ಸಂಸಾರ, ಮಕ್ಕಳು ಅಂತ ಸ್ಟಾರ್ಟ್ ಮಾಡ್ತೀವೋ, ನಾವು ಹಿಂದಿನಿಂದ ಏನೇನೋ ಆಚರಣೆ ವಿಚಾರ ಎಲ್ಲ ಇರುತ್ತದೆ, ಎಲ್ಲ ಕೂಡ ನಾವು ಮಾಡ್ಕೊಂಡು ಬರಲೇಬೇಕು. ನಾವು ಕಂಟಿನ್ಯೂ ಮಾಡಿದ್ದೆ ಮುಂದೆ ನಮ್ಮ ಮಕ್ಕಳು, ನಮ್ಮ ಸೊಸೆಯಂದ್ರು ಕೂಡ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ನಾವು ಯಾವಾಗ ಸ್ವಲ್ಪ ಸೋಂಬೇರಿತನ ಆಡೋದು, ಏ ಬಿಡು ಅದು ಯಾರು ಮಾಡ್ತಾರೆ, ಇದು ಯಾರು ಮಾಡ್ತಾರೆ ಅಂತ ಸೆಂಟ್ರಲ್ಲೇ ಸ್ಟಾಪ್ ಮಾಡೋದು, ಆ ಥರ ಎಲ್ಲ ಮಾಡಿದ್ರೆ ಅದು ಅದೇ ಥರನೇ ನಡ್ಕೊಂಡು ಹೋಗ್ತಾ ಇರುತ್ತೆ. ನಾವು ಒಂದು ಏಳಿಗೆ ಕಾಣಬೇಕು, ನಾವು ಮುಂದುವರಿಬೇಕು ಅಂತಂದ್ರೂ ಕೂಡ ದೇವ್ರ ಮೇಲೆ ಭಕ್ತಿ ಭಯ ಇದ್ರೇ ನಾವು ಮುಂದುವರಿಯೋಕ್ಕೆ ಸಾಧ್ಯ. ಮತ್ತು ಹಿಂದಿನಿಂದ ಏನೇನು ಆಚರಣೆ ಮಾಡ್ಕೊಂಬಂದಿರ್ತಾರೋ ಅದೆಲ್ಲ ಕೂಡ ಕಂಪಲ್ಸರಿ ನಾವು ಕೂಡ ಮಾಡ್ಕೊಂಡು ಹೋದ್ರೇ ಅದಕ್ಕೊಂದು ಬೆಲೆ ಇರುತ್ತೆ, ಇಲ್ಲಾಂದರೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ಆಗಲಿ, ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ, ಏನೇ ಆಗಲಿ ಯಾವುದು ಕೂಡ ಮಿಸ್ ಮಾಡೋಲ್ಲ. ಇನ್ನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಫೈನಲಿ ಸಂಜೆ ಆಯಿತು. ಸಂಜೆಗೆ ಬಂದು ಸಿಂಪಲ್ಲಾಗಿ ಮೊಸರನ್ನ ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪ ಅನ್ನ ಮಾಡಿದ್ದು. ಅನ್ನ ಮಾಡಿ ಇವಾಗ ಮೊಸರು ತರಿಸ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ ಮೊಸರು. ಇನ್ನು ನಾಳೆ ಸೋಮವಾರ ನಾವು ಒಂದೊತ್ತಿರ್ತೀವಿ ಅಂದರೆ ಹೋಗ್ಬಿಟ್ಟು ಉತ್ತಿಗೆ ಹಾಲು ಹಾಕಿ ಬರೋವರೆಗೂ ಕೂಡ ಏನೂ ತಿನ್ನೋದಿಲ್ಲ. ಇನ್ನು ಒಂದೊತ್ತಿನ ಮೇಲೆ ನಾವೆಲ್ಲ ಪೂಜೆ ಎಲ್ಲ ಮಾಡ್ತೀವಿ. ಸ್ವಲ್ಪ ಲೇಟ್ ಆಗುತ್ತೆ ಎಲ್ಲ ಅಡುಗೆ ಎಲ್ಲ ಆಗಿ ಮತ್ತು ಪೂಜೆಗೆಲ್ಲ ಜೋಡಿಸ್ಕೊಂಡು ಹೋಗಿ ಉತ್ತಿಗೆ ಹಾಲು ಬಿಟ್ಟು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪನೇ ಮಾಡ್ಕೊಂಡಿದ್ದೆ ಅನ್ನ. ಮತ್ತು ಮಿಕ್ಕಿದ್ರೆ ಸುಮ್ಮನೆ ಇದಾಗುತ್ತೆ ಅಂತೇಳಿ ತಿನ್ನೋದಕ್ಕೂ ಆಗೋದಿಲ್ಲ ಬೆಳಗ್ಗೆ ಎದ್ದಂತೇಳಿ ಒಂದು ಸ್ವಲ್ಪನೇ ಮಾಡಿಕೊಂಡೆ, ಎಷ್ಟು ಬೇಕು ಅಷ್ಟು ಅಂತೇಳಿ. ಚೆನ್ನಾಗಿತ್ತು. ಇನ್ನು ಮೊಸರನ್ನ ಕೂಡ ತಿಂದ್ಬಿಟ್ಟು ತುಂಬ ದಿನ ಆಗಿತ್ತು ಈ ಥರ ಒಗ್ಗರಣೆ ಹಾಕ್ಕೊಂಡು. ಮುಂಚೆ ಎಲ್ಲ ಅಷ್ಟೇ, ನಾನು ಏನಾದರೂ ಸ್ವಲ್ಪ ಅನ್ನ ಮಿಕ್ಕಿತ್ತು ಅಂತಂದರೆ ಅದು ನನ್ನ ಹಂಗೆ ಮೊಸರು ತರಿಸ್ಬಿಟ್ಟು ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂತಾಯಿದ್ದೆ, ತುಂಬ ಚೆನ್ನಾಗಿರ್ತೈತೆ. ಇಲ್ಲ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡಿಕೊಂಡು ಕಲಿಸ್ಕೊಂಡು ಬಿಸಿ ಮಾಡ್ಕೊಂಡು ತಿಂದರೂ ಕೂಡ ಚೆನ್ನಾಗಿರ್ತಿತ್ತು. ಅನ್ನ ಮಾತ್ರ ಏನು ವೇಸ್ಟ್ ಮಾಡೋಕೆ ಹೋಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಇದ್ದರೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳ್ಬಿಟ್ಟು, ಇನ್ನು ನಮ್ಮ ಬೆಕ್ಕಿನ ಮರಿಗಳು ಕೂಡ ಇದಾವಲ್ವ, ಅವಕ್ಕೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಊಟ ಕೂಡ ಆಯಿತು. ಇನ್ನು ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಇಲ್ಲಿ ದಾರ ಕಟ್ಟಿದ್ದೀನಿ, ಕಿಟಿಕಿ ಹತ್ರ ದಾರ ಕಟ್ಬಿಟ್ಟು ನಮ್ಮ ಗುಂಡನ ಬಟ್ಟೆ ಎಲ್ಲ ಸ್ವಲ್ಪ ಜೋಡಿಸೋಣ ಅಂತ ಹೇಳ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಒಂದು 4 ಸ್ಟೆಪ್ಪೇನ ಕಟ್ಟಿದ್ದೆ, ಅದರೊಳಗಡೆನೆ ದಾರಾನ ಸುತ್ತಿ ಸುತ್ತಿ. ಬಟ್ಟೆ ಇಟ್ಕೊಳ್ಳೋದಕ್ಕೆ ಜಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಗಂಟಾಕಿ ಕಟ್ಟಿ ಇಟ್ಬಿಟ್ಟಿದ್ದೆ. ಸುಮ್ಮನೆ ಎಲ್ಲ ಕೂಡ ಎಲ್ಲ ಮುದ್ರಿ ಮುದ್ರಿ ಥರ ಹೋಗ್ಬಿಟ್ಟಿದ್ವು. ಅದಕ್ಕೋಸ್ಕರ ಹಿಂಗೆ ಎಲ್ಲ ಸ್ವಲ್ಪ ದಾರ ಕಟ್ಟಿ ನೀಟಾಗಿ ಜೋಡಿಸ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಆವಾಗ ತೊಗೊಂಡು ಹಂಗೆ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇನ್ನು ನನ್ನ ಮಗನ ಬಟ್ಟೆ ಎಲ್ಲ ಸಪ್ರೇಟಾಗೆಲ್ಲ ಇದಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಇದ್ದರೆ ಕಣ್ಮುಂದೆ ಕಂಡ್ರೆ ಇನ್ನು ಬೇಗನೆ ತೊಗೊಂಡು ಯಾವ ಬೇಕೋ ಅವು ಡೈಲಿ ಯೂಸ್ಗೆ ಅಲ್ವಾ ಹಾಕ್ಬೋದು. ಇನ್ನು ಹೊಸ ಬಟ್ಟೆ ಎಲ್ಲ ಬಂದುಬಿಟ್ಟು ಇನ್ನು ಕಬೋರ್ಡ್ ಇದೆ ಅಲ್ವಾ ಹೊರಗಡೆ, ಕಬೋರ್ಡಲ್ಲೆಲ್ಲ ಎತ್ತಿಟ್ಟು ಬೀಗ ಹಾಕಿದ್ದೀನಿ. ಇನ್ನು ಇವು ಡೈಲಿ ಯೂಸ್ಗೆ ಅಷ್ಟೇ. ಇನ್ನು ಸುಮಾರು ಟೈಮ್ ಬಂದು ಒಂದು 8:30 ಆಗಿತ್ತು ನಾನು ಬಟ್ಟೆ ಎಲ್ಲ ನೀಟಾಗಿ ಜೋಡಿಸ್ಬೇಕಾದ್ರೆ. ಇನ್ನು ಏನು ಮಾಡೋಣ, ಸಂಜೆ ಮತ್ತು ಮಲಗೋವರೆಗೂ ಟೈಮ್ ಇದ್ದೇ ಇರುತ್ತೆ. ಒಂದು ಸ್ವಲ್ಪ ಈ ಥರ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಮುಗಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದೀನಿ. ಇನ್ನು ಫೈನಲ್ ಬಟ್ಟೆ ಕೂಡ ಎಲ್ಲ ಜೋಡಿಸ್ತಾ ಈ ಥರ ನೋಡ್ತಾ ಇರ್ಬೋದು. ಒಂದು 4 ಪದರೆ ಏನೋ ಕಟ್ಟಿದ್ದೆ, ಅದಕ್ಕೆಲ್ಲ ಒಂದು ಕಡೆ ಪ್ಯಾಂಟು, ಶರ್ಟು ಮತ್ತು ಅವ್ನು ನಮ್ಮ ಗುಂಡನ ಚಡ್ಡಿ ಎಲ್ಲ ಕೂಡ ನೀಟಾಗಿ ಜೋಡಿಸ್ದೆ. ಈ ಥರ ಸಿಕ್ಕ ತಕ್ಷಣ ಅವ್ನಿಗೆ ಯಾವ ಬೇಕೋ ಅವು ಹಾಕ್ಬೋದು ಅಂತೇಳಿ. ಇನ್ನು ನನ್ನ ನೈಟಿ ಮತ್ತು ಸೊ ಒಂದೆರಡು ಡ್ರೆಸ್ ಎಲ್ಲ ಕೂಡ ಇದರಲ್ಲಿ ಟೊಮೊಟೊ ಟ್ರೈ ಇತ್ತಲ್ವ, ಅದರಲ್ಲಿ ಜೋಡಿಸಿ ಇಟ್ಬಿಟ್ಟಿದ್ದೀನಿ ನೀಟಾಗಿ. ಮತ್ತು ಬೇಗನೆ ಸಿಗುತ್ತೆ ಅಂತೇಳ್ಬಿಟ್ಟು ಅಲ್ಲೇ ಜಾಗ ಇತ್ತು, ಇನ್ನು ಅಲ್ಲೇ ಇಟ್ಬಿಟ್ಟೆ. ಫ್ರೀ ಆಯಿತು ಸ್ವಲ್ಪ. ಸ್ಟ್ಯಾಂಡ್ ತೆಗೆದ್ಬಿಟ್ನ, ಪಾತ್ರೆ ಸ್ಟ್ಯಾಂಡ್ ತೆಗ್ದಿದ್ದಕ್ಕೆ ಸ್ವಲ್ಪ ನೀಟಾಗಿ ನಂಗೆ ಸೆಟ್ ಆಯಿತು ಇವಾಗ ರೂಮೆಲ್ಲ. ಇನ್ನು ಮಲ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಜಾಗ ಆಯಿತು, ಚೆನ್ನಾಗಾಯಿತು ಜಾಗ ಕೂಡ. ಜಾಸ್ತಿ ಜಾಗ ಇದೆ ಈಗ. ಅವಾಗ ಸ್ವಲ್ಪ ಇಕ್ಕಟ್ಟು ಅನ್ನಿಸ್ತಾ ಇತ್ತು ನನಗೆ, ಅದಕ್ಕೋಸ್ಕರ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪರವಾಗಿಲ್ಲ. ಶೆಲ್ಫ್ ಕೂಡ ಫ್ರೀ ಆಯಿತು. ಆದರೆ ಶೆಲ್ಫ್ ಮೇಲೇ ನನಗೆ ತಟ್ಟೆ, ಲೋಟ, ಚೊಂಬು ಎಲ್ಲ ಕೂಡ ಜೋಡಿಸ್ಕೊಳ್ಳೋದಕ್ಕೆ ಜಾಗ ಆಯಿತು ನನಗೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.